ಸರ್ಕಾರದ ಹಣಕ್ಕೆ ಕನ್ನ ಹಾಕಿದ ಲಿಂಗಸ್ಗೂರು ತಹಸೀಲ್ದಾರ್ ಕಚೇರಿಯ ಎಸ್ಡಿಎ ಯಲ್ಲಪ್ಪ, ಕೆನರಾ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ. ಲಿಂಗಸ್ಗೂರು ಸ್ಥಳೀಯ ತಹಸೀಲ್ದಾರ್ ಕಚೇರಿಗೆ ಸೇರಿದ ಬರೋಬ್ಬರಿ 1,88,86,561 ರೂಪಾಯಿ ಅನುದಾನವನ್ನು ಸಂಬಂಧಿಕರ ಖಾತೆಗಳಿಗೆ ವರ್ಗಾಯಿಸಿ ಸರ್ಕಾರಕ್ಕೆ ವಂಚಿಸಿದ ಆರೋಪಕ್ಕೆ ಸಂಬಂಧಿಸಿದಂತೆ ತಹಸೀಲ್ದಾರ್ ಕಚೇರಿಯ ಎಸ್ಡಿಎ ಮತ್ತು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವಿರುದ್ಧ ತಹಸೀಲ್ದಾರ್ ಎಲ್ ಶಂಶಾಲಂ ನೀಡಿದ ದೂರು ಆಧರಿಸಿ ಸ್ಥಳೀಯ ಠಾಣೆಯಲ್ಲಿ ಬುಧವಾರ ರಾತ್ರಿ ಪ್ರಕರಣ ದಾಖಲಾಗಿದೆ. ಮೂಲತಃ ಕಲಬುರಗಿ ಜಿಲ್ಲೆ ಚಿತ್ತಾಪುರ ಪಟ್ಟಣದ ನಿವಾಸಿಯಾದ ತಹಸೀಲ್ದಾರ್ ಕಚೇರಿಯ ಎಸ್ಡಿಎ ಯಲ್ಲಪ್ಪ, 55 ವರ್ಷದ ಈತ ಈ ಕೃತ್ಯದ ಸೂತ್ರಧಾರನಾಗಿದ್ದಾನೆ. ಕೆನರಾ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ನೆರವಿನೊಂದಿಗೆ ಖೋಟಿ ದಾಖಲೆ ಸೃಷ್ಟಿಸಿ ಈ ಕೃತ್ಯ ಎಸಗಿರುವುದಾಗಿ ದೂರಿನಲ್ಲಿ ತಿಳಿಸಲಾಗಿದೆ. ಪಿಎಸ್ಐ ರಾಘವೇಂದ್ರ ಈ ಪ್ರಕರಣದ ತನಿಖೆ ಕೈಗೊಂಡಿದ್ದಾರೆ. ಪ್ರಕರಣದ ವಿವರ ಹೀಗಿದೆ ನೋಡಿ. ಎಸ್ಡಿಎ ಯಲ್ಲಪ್ಪ ತಾಲೂಕಿನ ಮುಜರಾಯಿ ದೇವಸ್ಥಾನಗಳ ಅರ್ಚಕರಿಗೆ ಪಾವತಿಸಬೇಕಿದ್ದ 38,86,397 ರೂಪಾಯಿಗಳನ್ನು 2025 ಜನವರಿ 6ರಂದು ತನ್ನ ಪುತ್ರ ವಿಶಾಲ್ನ ಕೆನರಾ ಬ್ಯಾಂಕ್ ಖಾತೆಗೆ, 21,75,994 ರೂಪಾಯಿಗಳನ್ನು ಪುತ್ರಿ ದೀಪಾ ಖಾತೆಗೆ ಹಾಗೂ 11,19,238 ರೂಪಾಯಿಗಳನ್ನು ಪತ್ನಿ ನಿರ್ಮಲಾ ಖಾತೆಗೆ ವರ್ಗಾಯಿಸಿದ್ದಾನೆ. ದೇವಸ್ಥಾನಗಳ ಬಾಬತಿನಲ್ಲಿ 36,62,597 ರೂಪಾಯಿಗಳನ್ನು ತನ್ನ ಪುತ್ರನ ಒಂದು ಖಾತೆಗೆ, 42,30,296 ರೂಪಾಯಿಗಳನ್ನು ಮತ್ತೊಂದು ಖಾತೆಗೆ, 10,12,104 ರೂಪಾಯಿಗಳನ್ನು ಪುತ್ರಿಯ ಖಾತೆಗೆ ಹಾಗೂ 7,18,397 ರೂಪಾಯಿಗಳನ್ನು ಪತ್ನಿಯ ಖಾತೆಗೆ ವರ್ಗಾಯಿಸಿದ್ದಾನೆ. ಪರಿಸರ ವಿಕೋಪ ಪರಿಹಾರ ಖಾತೆಯ 19,81,538 ರೂಪಾಯಿಗಳನ್ನು ಪುತ್ರನ ಖಾತೆಗೆ, ಬಾಕಿ 11,45,361 ರೂಪಾಯಿಗಳನ್ನು ತಹಸೀಲ್ದಾರ್ ಕಚೇರಿಯ ಜನಗಣತಿಗೆ ಸಂಬಂಧಿಸಿದ ಖಾತೆಗೆ ವರ್ಗಾಯಿಸಿ ಎಲ್ಲ ಖಾತೆಗಳ ವ್ಯವಹಾರ ಮುಕ್ತಾಯಗೊಳಿಸುವಂತೆ ಬ್ಯಾಂಕ್ಗೆ ಮನವಿ ಮಾಡಿಕೊಂಡಿದ್ದನು. ಇದಕ್ಕೆ ಬ್ಯಾಂಕ್ ಸಿಬ್ಬಂದಿ ಸಹಕರಿಸಿದ್ದಾರೆ ಎಂದು ದೂರಿನಲ್ಲಿ ವಿವರಿಸಲಾಗಿದೆ. ಭಾರೀ ಅಕ್ರಮ ಬಹಿರಂಗಗೊಂಡ ಬೆನ್ನಲ್ಲೇ ಆರೋಪಿಗಳನ್ನು ವಶಕ್ಕೆ ಪಡೆಯಲು ಪೊಲೀಸರು ಕಾರ್ಯಾಚರಣೆ ಚುರುಕುಗೊಳಿಸಿದ್ದಾರೆ. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದಗಣಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.